Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಅಲ್ಲೇ ಮಧ್ಯಾಹ್ನ 3 ಗಂಟೆ ಫ್ರೆಂಡ್ಸ್. ನೋಡಿ, ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ, ನಮ್ಮ ನಾಯಿ, ನಮ್ಮ ಚಾರ್ಲಿ ಇಷ್ಟೊಂದು ದೊಡ್ಡನಾಗಿದ್ದಾನೆ. ಈ ಬೆಕ್ಕು ಇಷ್ಟೇ ಇಷ್ಟೈತೆ, ಹೆಂಗೆ ಎದುರಿಸ್ತಾ ಇದೆ ಅಂದರೆ ನೋಡೋಕ್ಕೆ ಒಂದು ಖುಷಿಯಾಗೋದು. ನನ್ನ ಮಗ ಹೋಗೋಗಿ ತೋರಿಸ್ದಂಗೆ ಅಷ್ಟು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತವ ಇಷ್ಟೈತೆ. ಅವ್ನು ಸುಮ್ಮನೆ ನಿಂತವನೆ ನಮ್ಮ ಚಾರ್ಲಿ, ಅದೇನಾರು ಗುರ್ರಂದ್ಲಿ ಸುಮ್ಮನೆ ನಿಂತ್ಕೊಂಡಿದ್ದಾನೆ. ಹೆಂಗೆ ಆಡಿಸ್ತಾ ಇದೆ ಅಂದರೆ ಹತ್ರಕ್ಕೆ ಒಂದು ಸ್ವಲ್ಪ ಹತ್ರಕ್ಕೆ ಹೋದರೆ ಸಾಕು ಅಷ್ಟಕ್ಕೊಂದು ಗುರಾಯಿಸ್ತೈತೆ. ಮತ್ತು ಸಂಜೆ ಮಳೆ ಶುರುವಾಯಿತು ಫ್ರೆಂಡ್ಸ್, ತುಂಬ ಮಳೆ ಇತ್ತು. ಹಾಗಾಗಿ ಮೆಣಸಿನ್ಕಾಯಿ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತು ಮೆಣಸಿನ್ಕಾಯಿ ಬಜ್ಜಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ ನೋಡಿ. ಮೊದಲಿಗೆ ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಒಂದು ಸ್ಪೂನು ನಾನು ಖಾರದ ಪುಡಿ ಆಮೇಲೆ ಅಕ್ಕಿ ಹಿಟ್ಟು ಎರಡು ಮಿಕ್ಸ್ ಮಾಡಿ ಮಿಲ್ ಮಾಡಿಸಿಟ್ಕೊಂಡಿದ್ದೀನಿ. ಚಕ್ಲಿ ಮಾಡೋಣ ಅಂತ ಮಾಡಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, ಒಂದು ಸ್ವಲ್ಪ ಖಾರದ ಪುಡಿ ಮಿಕ್ಸ್ ಮಾಡಿರೋದು. ಆಮೇಲೆ ಉಪ್ಪು, ಒಂದು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆಯಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕಿದ ಮೇಲೆ ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಆಮೇಲೆ ಓಂಕಾಳನ್ನ ಸ್ವಲ್ಪ ಉಜ್ಜಿ ಹಾಕಬೇಕು. ಅದು ಹಂಗೆ ಉಂಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿರಲ್ಲ, ಉಜ್ಜಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೆಲ್ಲ ಐಟಮ್ನ ಹಾಕಿಬಿಟ್ಟು ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು, ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಇಷ್ಟು ಹಾಕ್ಬಿಟ್ಟು ನೀಟಾಗಿ ಒಂದು ಅದಕ್ಕೆ ಕಲಸ್ಕೋಬೇಕು ಫ್ರೆಂಡ್ಸ್ ಹಿಟ್ಟನ್ನ. ತೀರ ತೆಳುವಾಗೂ ಕಲಸ್ಕೋಬಾರ್ದು, ತೀರ ಗಟ್ಟಿಯಾಗೂ ಕಲಸ್ಕೋಬಾರ್ದು. ಈ ಥರ ಒಂದ್ಸಲ ನೀವು ಮೆಣಸಿನ್ಕಾಯಿ ಬಜ್ಜಿನ ಮಾಡಿ ನೋಡಿ, ಟೇಸ್ಟ್ ಹೇಗಿರುತ್ತೆ ಅಂತ ಹೇಳಿ. ನಾನಂತೂ ಈ ಥರನೇ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ ಮೆಣಸಿನ್ಕಾಯಿ ಬಜ್ಜಿ ಅನ್ನೋದು. ಈ ಚಳಿಗಂತೂ ಮೆಣಸಿನ್ಕಾಯಿ ಬಜ್ಜಿ ಆಮೇಲೆ ಚುರುಮುರಿ ಹಿಂಗೇನಾದರೂ ತಿನ್ನಬೇಕು ಅನಿಸ್ತಾ ಇರುತ್ತೆ ಸಂಜೆ ಟೈಮು. ಮಳೆ ಬಂದರೆ ಸಾಕು ನಮ್ಮ ಮನೇಲಿ ಏನಾದರೂ ಮಾಡಿಕೊಡು ಮಾಡಿಕೊಡು ಅಂತ ಕೇಳ್ತಾನೆ ಇರ್ತಾರೆ. ಅದಕ್ಕೇ ಅವತ್ತು ಸಂಜೆ ಅಂತೂ ತುಂಬ ಜೋರು ಮಳೆ ಬರ್ತಾಯಿತ್ತು. ಏನು ಮಾಡೋದು, ಹೊರಗಡೆ ಹೋಗೋಕ್ಕೂ ಆಗ್ತಾಯಿಲ್ಲ, ಒಳಗಿರೋಕ್ಕೂ ಆಗ್ತಾಯಿಲ್ಲ, ಮಲಗೋಕ್ಕೂ ಆಗ್ತಾಯಿಲ್ಲ. ಅಷ್ಟು ಬೇಗ ಏನು ಮಾಡೋದು ಅಂದ್ಕೊಂಡು ಏನಾದರೂ ಮಾಡೋಣ ಅಂತ ಬಜ್ಜಿ ಮಾಡ್ತಾಯಿದ್ದೀನಿ. ಮೆಣಸಿನ್ಕಾಯಿ ಇತ್ತು ತೊಗೊಂಬಂದಿರೋದು. ಆ ಮೆಣಸಿನ್ಕಾಯಿನೂ ಅಷ್ಟೇ ನೀಟಾಗಿ ತೊಳೆದಿಟ್ಕೊಂಡು ತುದಿನ ತೆಗಿತಾಯಿದ್ದೀನಿ. ಆ ತುದೀಲಿ ಏನು ಖಾರ ಇರಲ್ಲ, ಹಂಗೆ ತುದಿ ತೆಗೆದ್ಬಿಟ್ಟು ದಪ್ಪ ದಪ್ಪ ಇತ್ತಲ್ಲ ಅಂತ ಎಲ್ಲ ಮಧ್ಯಕ್ಕೆ ಸೀಳು ಇಟ್ಕೊತಾ ಇದ್ದೀನಿ. ಅದರಲ್ಲಿ ಮಕ್ಕಳಿಗೆ ಅಂತ ಸ್ವಲ್ಪ ಒಳಗಡೆ ಬೀಜ ತೆಗಿತಾಯಿದ್ದೀನಿ, ಖಾರ ಆಗುತ್ತೆ ಅಂತ. ಇನ್ನೊಂದು ಸ್ವಲ್ಪ ಹಾಗೆ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಖಾರ ತಿಂತಾರೆ, ಹಂಗಾಗಿ ಆ ಬೀಜ ತೆಗೆದ್ರೆ ಮಕ್ಳಿಗೆ ಅಷ್ಟು ಖಾರ ಇರಲ್ಲ, ತಿಂದ್ಬಿಡ್ತಾರೆ. ಇಲ್ಲಾಂದರೆ ಒಳಗಡೆ ಮೆಣಸಿನ್ಕಾಯಿ ಎಲ್ಲ ಬಿಟ್ಬಿಟ್ಟು ಸಿಪ್ಪೆನೆಲ್ಲ ಈಚೆ ಮೇಲ್ಗಡೆ ಹಿಟ್ಟೆಲ್ಲ ತಿಂದ್ಬಿಟ್ಟು ಒಳಗಡೆ ಮೆಣಸಿನ್ಕಾಯಿನೆಲ್ಲ ಬಿಟ್ಬಿಡ್ತಾರೆ. ಈ ಥರ ಅಜ್ಜಿ ಅಜ್ಜಿ ಒಂದೊಂದಿನೇ ನೋಡಿ. ಎಣ್ಣೆ ಅಂತೂ ಚೆನ್ನಾಗಿ ಕಾದಿರಬೇಕು.
ಬಜ್ಜಿನ ನಾವು ಬಿಡುವಾಗ ಒಂದು ಟ್ರಿಕ್ಸ್ನ ಉಪಯೋಗಿಸ್ಬೇಕು ಫ್ರೆಂಡ್ಸ್. ಫುಲ್ಲು ಹೆಜ್ಬಿಟ್ಟು ಬಿಡಬಾರ್ದು. ಹೆಜ್ಬಿಟ್ಟು ಒಂದು ಕಡೆ ಹಿಂಗೆ ಎಳ್ಕೊಂಬಿಡಬೇಕು. ಒಂದು ಕಡೆ ಹಿಟ್ಟಿರಬೇಕು, ಇನ್ನೊಂದು ಕಡೆ ಬರೀ ಖಾಲಿ ಮೆಣಸಿನ್ಕಾಯಿ ಇರಬೇಕು. ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿರೋದು, ಚೆನ್ನಾಗಿ ಬೇಯುತ್ತೆ. ಈ ಎರಡು ಕಡೆ ಹಿಟ್ಟಿತ್ತು ಅಂತಂದರೆ ಫುಲ್ಲು ಹಿಟ್ಟಿಟ್ಟು ಥರ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನೋಡಿ, ನಾನು ಹಿಂಗೆ ಎಳ್ಕೊತಾ ಇದ್ದೀನಲ್ಲ, ಆ ಥರ ಒಂದು ಕಡೆ ಹಿಟ್ಟು ಒಂದು ಕಡೆ ಮೆಣಸಿನ್ಕಾಯಿ ಇರಬೇಕು. ಆವಾಗ ಮೆಣಸಿನ್ಕಾಯಿ ಬಜ್ಜಿ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂದರೆ ಮೆಣಸಿನ್ಕಾಯಿ ಬಜ್ಜಿ ತಿಂತಾಯಿದ್ರೆ ಇನ್ನೂ ಬೇಕು ಬೇಕು ಅನಿಸ್ಬೇಕು, ಆ ಥರ ಟೇಸ್ಟ್ ಬರುತ್ತೆ. ಈ ಥರ ನಾನು ಹೇಳಿದಂಥ ಸಾಮಾನುಗಳು ಹಾಕ್ಬಿಟ್ಟು ಮಾಡಿ ಮೆಣಸಿನ್ಕಾಯಿ ಬಜ್ಜಿನ ಒಂದು ಸಲ ನೋಡಿ, ಗೊತ್ತಾಗುತ್ತೆ ನಿಮಗೂ ಟೇಸ್ಟ್ ಹೇಗೆ ಅಂತ. ಇದು ಜೀರಿಗೆ, ಆಮೇಲೆ ಓಂಕಾಳು ಇದೆಲ್ಲ ಹಾಕಿರೋದ್ರಿಂದ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ. ಹಾಗಾಗಿ ಈ ಥರ ಒಂದು ಸಲ ನಾನು ಏನೇನು ಹಿಂಗೆ ಸಾಮಾನುಗಳು ಹಾಕಿದ್ದೀನೋ ಅದನ್ನೆಲ್ಲ ಹಾಕ್ಬಿಟ್ಟು ನೋಡಿ, ನಿಮಗೂ ಗೊತ್ತಾಗುತ್ತೆ ಟೇಸ್ಟ್ ಹೇಗಿರುತ್ತೆ ಅಂತ. ನೋಡಿ, ಬಜ್ಜಿ ಅಂತೂ ರೆಡಿ ಆಯಿತು. ಮಕ್ಕಳಿಗೆಲ್ಲ, ನಮ್ಮ ಮನೆಯವ್ರಿಗೆ ಮಕ್ಕಳಿಗೆ ಎಲ್ಲ ಕೊಟ್ಬಿಡೋಣ ಅಂತಂದು ಹಾಕ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್.